ಪ್ರಿಯ ವೀಕ್ಷಕರೇ, ನಮಸ್ಕಾರ. ಈ ವಿಚಾರ ಸೌಜನ್ಯ ತಾಯಿಯವರಿಗೆ ಈ ವಿಡಿಯೋ ಅರ್ಪಣೆ. ಸೌಜನ್ಯ ತಾಯಿಯವರಿಗೆ ಈ ವಿಡಿಯೋ ಅರ್ಪಣೆ ಮತ್ತು ದಯವಿಟ್ಟು ಅವರಿಗೆ ನನ್ನ ಮಾತುಗಳು. ಅಮ್ಮ, ದಯವಿಟ್ಟು ತಪ್ಪು ತಿಳ್ಕೋಬೇಡಿ. ಮತ್ತು ನಿಮ್ಮ ಮಗಳ ಹೆಸರು ಹೇಳ್ಕೊಂಡು ಪ್ರಚಾರ ತಗೊಳ್ಳೋ ಅವಶ್ಯಕತೆ ಇಲ್ಲ, ಅದು ಬೇಕಾಗಿಲ್ಲ. ಆ ಥರ ಪ್ರಚಾರ ತಗೊಳಂಗಿದ್ದಿದ್ರೆ ನಾನು ನಿಮ್ಮೂರಿಗೆ ಬರ್ತಿದ್ದೆ. ಯಾಕಂದರೆ ಒಂದು ದಿನದ ಕೂಲಿ ನಿಮ್ಮೂರಿಗೆ ಬರ್ಬೋದಿತ್ತು. ಆದರೆ ನಮಗೆ ಟೈಮ್ ಇಲ್ಲ, ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇರೋದು. ಅದರಿಂದ ನಿಮ್ಮ ಊರಿಗೆ ಬರೋಕ್ಕಾಗಲಿಲ್ಲ. ಈ ವಿಡಿಯೋ ಮುಖಾಂತರ ನಿಮಗೆ ಸೌಜನ್ಯ ತಾಯಿಯವರು, ನಿಮ್ಮ ಹೆಸರು ಗೊತ್ತಿಲ್ಲ, ಶಾಂತಮ್ಮ ಏನು ಹೇಳ್ತಾ ಇದ್ದರು, ನಿಮಗೆ ನಾನು ಕೈ ಮುಗಿದು ಬೇಡಿಕೊಳ್ಳುತ್ತಿದ್ದೇನೆ. ಸುಮಾರು ಇವಾಗ 13 ವರ್ಷ ಮೇಲಾಯಿತು ನಿಮ್ಮ ಮಗಳು ತೀರ್ಕೊಂಡು. ಅದು ಆಗಬಾರ್ದಿತ್ತು, ಆಗಿಬಿಟ್ಟಿದೆ. ಆದರೆ ಇವತ್ತು ಕೋರ್ಟ್ ಏನು ಕೇಳುತ್ತೆ? ಸಾಕ್ಷಿಗಳನ್ನು ಕೇಳುತ್ತೆ. ಪ್ರತಿಯೊಂದಕ್ಕೂ ಸಾಕ್ಷಿಗಳನ್ನು ಕೇಳುತ್ತಮ್ಮ. ಯಾಕಂದರೆ ಯಾವುದಕ್ಕೆ ಸಾಕ್ಷಿ ಇದ್ರೂ ಕೂಡ ಅಲ್ಲಿ ನ್ಯಾಯ ಸಿಗುತ್ತೆ. ಇಲ್ಲಾಂದರೆ ಅದರ ಕಾನೂನು ಕೊಂಡ್ಕೋಬೋದು. ಇವತ್ತು ಎಲ್ಲರೂ ಬುಕ್ಕಿಂಗ್ ಆಗಿಬಿಡ್ತಾರೆ. ಲಾಯರ್ ಬುಕ್ಕಿಂಗ್ ಆಗಿರ್ತಾರೆ, ಜಡ್ಜ್ಗಳು ಬುಕ್ಕಿಂಗ್ ಆಗಿರ್ತಾರೆ. ಕಾನೂನೇ ಇವತ್ತು ದುಡ್ಡಿರೋರ ಕಡೆ ನಮ್ಮ ದೇಶದ ಕಾನೂನಿದೆ, ಆ ರೀತಿ ಇದೆ. ಅದರಿಂದ ನಿಮ್ಮ ಮಗಳ ಹೆಸರು ಹೇಳ್ಕೊಂಡು ಹೋರಾಟ ಮಾಡ್ಕೊಂಡು ಪ್ರಚಾರ ತಗೊಂತಿದ್ದಾರೆ ಹೊರತು ನಿಮ್ಮ ಮಗಳಿಗೆ ನ್ಯಾಯ ಕೊಡಿಸುವ ರೀತಿ ಯಾರು ಕೂಡ ಹೋರಾಟ ಮಾಡ್ತಾ ಇಲ್ಲ. ಅಲ್ಲಿ ನ್ಯಾಯ ಕೊಡಿಸ್ಬೇಕು ಅನ್ನಂಗಿದ್ರೆ ಇದು ಇಷ್ಟು ದಿವಸ ಬೇಕಾಗಿರಲಿಲ್ಲ. ಇವತ್ತು ಇಷ್ಟು ದಿನ ಇಲ್ಲದೆ ಇರೋದು, ಇಷ್ಟು ವರ್ಷ ಇಲ್ಲದೆ ಇರೋದು, ಈಗ ಅವ್ರಿಗೆ ಬೇಕು ಬೇಕಾದಾಗ ಬಂದು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವಾಗ ಬೇಕಾಗುತ್ತೋ ಅವಾಗ ಬಂದು ಹೋರಾಟ ಮಾಡ್ತಾ ಇದ್ದಾರೆ ಹೊರತು ನಿಮ್ಮ ಮಗಳಿಗೆ ಪೂರ್ತಿ 100% ನ್ಯಾಯ ಸಿಗಬೇಕು ಅಂತಂದೇಳಿ ಇಲ್ಲಿ ಹೋರಾಟ ಮಾಡ್ತಾ ಇಲ್ಲ. ಅಲ್ಲಿ ಎಷ್ಟೋ ಜನ ಹೋರಾಟ ಮಾಡೋರು ಎಲ್ಲ ಜನರಿಗೆ ಮೋಸ ಮಾಡಿದ್ದಾರೆ. ನಿಮ್ಮ ಜೊತೆ ಕೈ ಜೋಡಿಸಿದಾರಲ್ಲ, ಅದರಲ್ಲಿ ಸುಮಾರು ಜನ ಜನರಿಗೆ ಮೋಸ ಮಾಡಿರೋದಾರೆ. ಕೆಲವರು ಸರ್ಕಾರಿ ಕೆಲಸ ಕೊಡ್ತೀನಿ ಅಂದ್ಬಿಟ್ಟು ಸರ್ಕಾರಿ ಕೆಲಸನೂ ಇಲ್ಲ, ಈ ಕಡೆಗೆ ಲಕ್ಷ ಲಕ್ಷ ದುಡ್ಡು ಇಸ್ಕೊಂಡು ಮೋಸ ಮಾಡಿದ್ದಾರೆ. ಇವತ್ತು ಅವರು ಆ ಕೇಸುಗಳನ್ನು ಮುಚ್ಚಕೊಳ್ಳೋಕ್ಕೆ ನಿಮ್ಮ ಮಗಳ ಹೆಸರನ್ನು ಉಪಯೋಗಿಸ್ಕೊಂತಿದ್ದಾರೆ. ಬೇರೆ ಕೇಸುಗಳನ್ನು ಮುಚ್ಚಕೊಳ್ಳೋಕ್ಕೆ ನಿಮ್ಮ ಮಗಳ ಹೆಸರು ಉಪಯೋಗಿಸ್ಕೊಂಡು ಇವತ್ತು ನಿಮ್ಮ ಮಗಳಿಗೆ ನ್ಯಾಯನೂ ಕೊಡ್ಸೋಕ್ಕಾಗ್ತಾ ಇಲ್ಲ. ಇಲ್ಲ ಅವರು ಮೋಸ ಮಾಡಿರೋರ್ಗೂ ಅವ್ರಿಗೂ ಕೂಡ ನ್ಯಾಯ ಕೊಡ್ಸೋಕ್ಕಾಗ್ತಾ ಇಲ್ಲ. ಅದರಿಂದ ನಿಮ್ಮ ಮಗಳ ಹೆಸರು ಬರೀ ನೆಪ ಅಷ್ಟೇ. ಅಲ್ಲಿ ನಿಮ್ಮ ಮಗಳಿಗೆ ನ್ಯಾಯ ಕೊಡಿಸೋ ರೀತಿ ಯಾರೂ ಹೋರಾಟ ಮಾಡ್ತಾ ಇಲ್ಲ. ಇಲ್ಲಿ ಬರೀ ಇಲ್ಲಿ ಹೋರಾಟ ಮಾಡೋದು, ಕಿರ್ಚಾಡೋದು, ಸಾಕ್ಷಿ ಇದೆ ನನ್ನ ಹತ್ರ ಅನ್ನೋದು ಹೇಳೋದು. ನಿಮಗೆ ಬರೀ ಖಾಲಿ ಪೇಪರ್ ತೋರಿಸ್ತಾರೆ ಹೊರತು ಸಾಕ್ಷಿಗಳನ್ನು ತೋರಿಸಿ, ಸಾಕ್ಷಿ ಇದ್ದರೆ, ನನ್ನ ಹತ್ರ ಏನಾದ್ರು ಸಾಕ್ಷಿ ಇದ್ದರೆ ನಾನು ಅದನ್ನು ಕೋರ್ಟಿಗೆ ಕೊಡಬೇಕು. ಯಾಕಂದರೆ ಒಂದು ಉದಾಹರಣೆ, ಇವತ್ತು ನೀವು ಮೊನ್ನೆ ಉಪಮುಖ್ಯಮಂತ್ರಿಗಳಿಗೆ ಮನವಿ ಕೊಡೋಕೆ ಹೋಗಿದ್ರಿ, ನಮ್ಮ ಮಗಳಿಗೆ ನ್ಯಾಯ ಕೊಡಿಸಿ ಅಂತ. ಅದು ಯಾರೇ ಆಗಿದ್ರು, ನಾನೇ ಆಗಿದ್ರು ಕೂಡ ನನ್ನ ಕೆಲಸ ಅದು ಮಾಡ್ತಿದ್ದೆ. ಅದು ಮನವಿ ಕೊಡೋ ಕೆಲಸ ನೀವು ಮಾಡಿದಿರ. ಆದರೆ ನಿಮ್ಮ ಜೊತೆಗೆ ಏನು, ನಿಮ್ಮ ಜೊತೆಗಿದ್ದ ಎಲ್ಲ ಹೋರಾಟಗಾರರು ಎಷ್ಟು, ಮಹೇಶ್ ತಿಮರೋಡಿ ಅಣ್ಣವರು, ಗಿರೀಶ್ ಮೆಟ್ಟಣ್ಣವರು, ಇನ್ನು ಬೇಕಾದಷ್ಟು ಜನ ಇವತ್ತು ವಿಡಿಯೋ ಮಾಡೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ನಿಮ್ಮ ಮನೆಗೂ ಬಂದಿದ್ದಾರೆ, ನೀವು ಅವ್ರ ಮನೆಗೂ ಹೋಗಿದ್ದೀರಾ, ಬೆಂಗಳೂರಿಗೂ ಬಂದಿದ್ದೀರಾ. ಯಾಕೆ ಅವರೆಲ್ಲ ಇವತ್ತು ಅವ್ರ ಜೊತೆಗೆ ಬರಲಿಲ್ಲ? ನಿಮ್ಮ ಜೊತೆಗೆ ಯಾಕೆ ಬರಲಿಲ್ಲ ಅವರೆಲ್ಲ? ಅವರೆಲ್ಲ ಎಲ್ಲಿ ಹೋಗಿದ್ರು? ಏನು ಬೇರೆ ದೇಶಕ್ಕೆ ಏನಕ್ಕಾರ ಹೋಗಿದ್ರಾ? ಏನಾದ್ರು ಅಷ್ಟೊಂದು ಸಿಕ್ಕಾಪಟ್ಟೆ ಬಿಜಿ ಇತ್ತಾ?
ಅವ್ರಿಗೆ ಬೇಕಾದಾಗ ಮಾತ್ರ ಹೋರಾಟ ಮಾಡೋಕ್ಕೆ ಬರ್ತಾರೆ. ಯಾಕೆ ನಿಮ್ಮ ಜೊತೆಗೆ ಅವರೆಲ್ಲ ಬಂದು ಒಂದು ಬೆಂಬಲಕ್ಕೆ ಹೋಗಿ ಅಲ್ಲಿ ಒಂದು ಸಪೋರ್ಟ್ ಮಾಡಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನ್ಯಾಯ ಕೊಡಿಸಿ ಅಂತಂದು ಹೇಳಿ ಕೇಳ್ಬೋದಿತ್ತಲ್ಲ, ಅಲ್ಲಿ ಬಂದು ನಿಮ್ಮ ಜೊತೆ ಕೈ ಜೋಡಿಸ್ಬೋದಿತ್ತಲ್ಲ, ಯಾಕೆ ಬಂದಿರಲಿಲ್ಲ? ಅಮ್ಮ, ಇದು ನಿಮ್ಮ ಮಗಳ ಹೆಸರು ಬರೀ ನೆಪ ಮಾತ್ರ. ಕೋರ್ಟ್ ನ್ಯಾಯ ಕೇಳುತ್ತಮ್ಮ, ಕಾನೂನಿಗೆ ಸಾಕ್ಷಿ ಕೇಳುತ್ತೆ ಕೋರ್ಟು. ಸಾಕ್ಷಿ ಇದ್ರೆ ಮಾತ್ರ, ಸಾಕ್ಷಿ ಇದ್ರೂ ಕೂಡ ಆ ಸಾಕ್ಷಿಗಳನ್ನು ಕೊಂಡ್ಕೋಬೋದು. ಇವತ್ತು ಆ ಸಾಕ್ಷಿಗಳು ನಾಶ ಮಾಡಿದ್ದಾರೆ ಸರ್ಕಾರಿ ಅಧಿಕಾರಿಗಳು, ಪೊಲೀಸ್ ಆಫೀಸರ್ಗಳು, ಡಾಕ್ಟ್ರುಗಳು ಎಲ್ಲ ಸೇರ್ಕೊಂಡು ಅದನ್ನು ನಾಶನ ಮಾಡಿ ತಿಪ್ಪೆ ಗುಂಡಿಗೆ ಹಾಕಿ ಎಲ್ಲ ಗೊಬ್ಬರ ಹಾಕಿ ಸುಟ್ಟು ಹೋಗಿ ಎಲ್ಲೋಗಿದೆ ಗೊತ್ತಿಲ್ಲಮ್ಮ. 13 ವರ್ಷದ ಮೇಲೆ ಆಯಿತು, ಸಾಕ್ಷಿಗಳು ಸಿಗಲ್ಲ. ಒಂದು ಉದಾಹರಣೆ ನಂದೇ ಕೊಟ್ಬಿಡ್ತೀನಮ್ಮ. ನಾನೇ ಒಬ್ಬನ ಅಯೋಗ್ಯನಿಗೆ 10,000 ಕೊಟ್ಟಿದ್ದೆ. ಫೋನ್ಪೇ ಇಲ್ಲ, ಚೆಕ್ ಇಲ್ಲ, ಏನಿಲ್ಲ, ಕೈಯಲ್ಲಿ ಕೊಟ್ಟಿದ್ದೆಮ್ಮ. ಹಿಂಗೆ ಎದರ ಬದರ ಕೊಟ್ಟಿದ್ದೆ 10,000 ರೂಪಾಯಿ. ಕಂಪ್ಲೇಂಟ್ ಕೊಟ್ಟರೆ, ಅವನು ಕಂಪ್ಲೇಂಟ್ ಕೊಟ್ರ, ಅವನು ಅವಮಾನ ಮಾಡಿದ್ದಕ್ಕೆ ಕಂಪ್ಲೇಂಟ್ ಕೊಟ್ಟ, ಅವಮಾನ ಮಾಡಿಬಿಟ್ಟಿದ್ದಾನೆ ಅಂತಂದು ಹೇಳಿ ಸಾಕ್ಷಿ ಕೇಳಿದ್ರಮ್ಮ ಪೊಲೀಸ್ ಸ್ಟೇಷನಲ್ಲಿ, ಕೊಟ್ಟಿರೋದಕ್ಕೆ ಏನಾರ ಸಾಕ್ಷಿ ಇದೆಯಾ ಅಂತಂದು. ನಾನೇ ಸಾಕ್ಷಿ ಇದ್ದೀನಿ ಅನ್ನೋಂಗಿಲ್ಲ, ಓಹೋ ಸಾಕ್ಷಿ ಬೇಕಂತ ಕೊಟ್ಟಿರೋದಕ್ಕೆ. ನಂದೇ ಉದಾಹರಣೆ ಇದಕ್ಕಿನ್ನು ಸಾಕ್ಷಿ ಇಲ್ಲ, ಎಲ್ಲ ಎಲ್ಲೋಗ್ಬಿಟ್ಟಿದ್ದೇವೆ ಸಾಕ್ಷಿ. ಇವತ್ತು ಸಾಕ್ಷಿ ಇದ್ದಾವೆ ಅಂತ ವಿಡಿಯೋ ಮಾಡ್ತಾರೆ, ಸಾಕ್ಷಿ ಇದೆ ಅಂತಂದೇಳಿ ಬಾಯ್ ಬಡ್ಕೊಂತಾರೆ. ಸಾಕ್ಷಿನ ದೊಡ್ಡ ಮಟ್ಟದಲ್ಲಿ ಹೋಗಿ ಇಲ್ಲ ಆಗಲಿಲ್ವಾ ಸುಪ್ರೀಂ ಕೋರ್ಟಿಗೆ ಕೊಡಬೇಕು. ಹೈಕೋರ್ಟ್ ಇದೆ, ಸಿವಿಲ್ ಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ಎಲ್ಲ ಕೋರ್ಟ್ಗಳಿದ್ದಾವೆ ನಮ್ಮ ದೇಶದಲ್ಲಿ. ಕಾನೂನು ಹಿಂಗಿದೆ. ಇವತ್ತು ಮೊನ್ನೆ ಇನ್ನೊಂದು ಒಂದು ವಾರದ ಹಿಂದೆ ಧಾರವಾಡದಲ್ಲಿ ಒಂದು 5 ವರ್ಷದ ಹುಡುಗಿನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾನೆ. ಆ ಯೋಗ್ಯನ ಪೊಲೀಸ್ನವ್ರು ಸೂಟ್ ಮಾಡಿದ್ರಮ್ಮ. ಈಗ ಸೂಟ್ ಮಾಡಿರೋ ಪೊಲೀಸರ ಮೇಲೆ ಕೇಸ್ ಹಾಕೋರೆ, ಸೂಟ್ ಮಾಡಬಾರ್ದಾಗಿತ್ತು ಅಂತ. ಇದು ನಮ್ಮ ದೇಶದ ಕಾನೂನು ಈ ಥರ ಇದೆಯಮ್ಮ. ದಯವಿಟ್ಟು ಇನ್ಮೇಲಾದ್ರೂ ಈ ಹೋರಾಟಗಾರರ, ಈ ಡೋಂಗಿ ಹೋರಾಟಗಾರರ ಜೊತೆಗೆ ಕೈ ಜೋಡ್ಸೋಕೆ ಹೋಗಬೇಡಿ, ನೆಮ್ಮದಿಯಾಗಿ ಜೀವನ ಮಾಡಿ. ಯಾಕಂದರೆ ಹೋಗಿರೋ ಮಗಳು ವಾಪಸ್ ಬರಲ್ಲ. ಆ ದೇವರು ಮಂಜುನಾಥ ಅಣ್ಣಪ್ಪ ಇದ್ದರೆ ಖಂಡಿತ ನಿಮ್ಮ ಮಗಳಿಗೆ ಅನ್ಯಾಯ ಆಗಿರ್ತಕ್ಕಂಥದ್ದು ನ್ಯಾಯ ಕೊಡಿಸ್ತಾನೆ. ಅವ್ರು ಮಾಡಿರೋ ಹಳೆಗೆ ಎಕ್ಕುಟ್ಟು ಹೋಗ್ತಾರೆ ಒಂದು ದಿವಸ ಅಲ್ಲ ಒಂದಿನ. ಇವತ್ತು ಚೆನ್ನಾಗಿರ್ಬೋದು, ಮುಂದಿನ ದಿವಸದಲ್ಲಿ ಒಂದು ದಿನ ಆದರೂ ಅವರು ನರಳಿ ನರಳಿ ಸಾಯ್ತಾರೆ, ಹಂಗೆ ಅದೇ ಆಗುತ್ತೆ. ಯಾಕಂದರೆ ನಿಮ್ಮ ಮಗಳ ಸೌಜನ್ಯ ಪವರ್ ಹಂಗಿದೆ, ಸೌಜನ್ಯ ಶಕ್ತಿ ಆ ಥರ ಇದೆ, ಅದರಿಂದ ಅವ್ರು ಅನುಭವಿಸ್ತಾರೆ. ಇವತ್ತು ದುಡ್ಡಿದೆ ಅದು ಇದೆ ಅಂತಂದೇಳಿ ಚೆನ್ನಾಗಿರ್ಬೋದು ಅಷ್ಟೇ. ಮುಂದಿನ ದಿವಸದಲ್ಲಿ ಅವರು ಯಾವ ರೀತಿ ಅನ್ಯಾಯ ಮಾಡಿದಾರೋ ಆ ರೀತಿಯೇ ಅವ್ರು ಕಷ್ಟ ಅನುಭವಿಸ್ತಾರೆ. ಅದರಿಂದ ದಯವಿಟ್ಟು ನಿಮಗೆ ಕೈ ಮುಗಿದು ಮನವಿ ಮಾಡ್ಕೊತಾ ಇದ್ದೀನಿ ಇಲ್ಲಿಂದ ಈ ವಿಡಿಯೋ ಮುಖಾಂತರ, ಈ ಡೋಂಗಿ ಹೋರಾಟಗಾರರ ಜೊತೆಗೆ ಕೈ ಜೋಡಿಸಿ ನಿಮ್ಮ ನೆಮ್ಮದಿ ಹಾಳು ಮಾಡ್ಕೊಳ್ಳದೆ, ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ಳದೆ, ಆರಾಮಾಗಿ ನಿಮ್ಮ ಆರೋಗ್ಯ ಕಾಪಾಡ್ಕೊಂಡು ನೆಮ್ಮದಿಯಾಗಿ ಮನೆಗಿರಿ. ಆ ಮಂಜುನಾಥನಿಗೆ ಕೈ ಮುಗಿದು, ಅಣ್ಣಪ್ಪನಿಗೆ ಕೈ ಮುಗಿದು, ದಯವಿಟ್ಟು ಈ ಸುಮ್ಮನೆ ಯಾಕೆ ಬೀದಿ ನಿಂತ್ಕೊಂಡು ಅವ್ರ ಜೊತೆ ಹೋಗಿ ಹೋರಾಟ ಮಾಡ್ಕೊಂಡು ಇದೆಲ್ಲ ನ್ಯಾಯ ಸಿಗೋದಿಲ್ಲ. ಈಗಂತೂ ಯಾವುದೇ ಕಾರಣಕ್ಕೂ ನನ್ನ ಪ್ರಕಾರ, ನಾವು ತಿಳ್ಕೊಂಡಿರೋ ಪ್ರಕಾರ, ಈ ನಮ್ಮ ದೇಶದ ಕಾನೂನಿನ ಪ್ರಕಾರ 13 ವರ್ಷ ಆಯಿತು, ಸಾಕ್ಷಿಗಳನ್ನು ನಾಶನ ಮಾಡಿ ಎಕ್ಕುಟ್ಟು ಕೂಲಿಗೆಡ್ಸಿ ಹೋಗಿದ್ದಾರೆ.
ಅಂಥ ಕಿತ್ತೋಗಿರೋ ರಾಜಕಾರಣಿಗಳು ನಮ್ಮ ದೇಶದಲ್ಲಿದ್ದಾರೆ. ಅಂಥ ಕಚಡ ಕಂತ್ರಿ ಕಿತ್ತೋಗಿರೋ ಸರ್ಕಾರಿ ಅಧಿಕಾರಿಗಳು, ಆಫೀಸ್ಗಳು ನಮ್ಮ ದೇಶದಲ್ಲಿದ್ದಾರೆ. ಬೂಟ್ ನೆಕ್ಕೋ ಅಧಿಕಾರಿಗಳು ನಮ್ಮ ದೇಶದಲ್ಲಿದ್ದಾರೆ. ರಾಜಕೀಯ ನಾಯಕರ ಬೂಟ್ ನೆಕ್ಕೋ ಅಧಿಕಾರಿಗಳು ಮತ್ತು ಎಲ್ಲ ಕೆಲವರು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿದ್ದಾರೆ. ಅಂಥವರಿಂದ ನಮ್ಮಂಥ ಬಡವರಿಗೆ ನ್ಯಾಯ ಸಿಗೋದು ತುಂಬ ಕಡಿಮೆ ಅಮ್ಮ, ಸಿಕ್ಕರೆ ಅಪರೂಪ. ದಯವಿಟ್ಟು ಇಂಥ ಡೋಂಗಿ ಹೋರಾಟಗಾರರಿಂದ ಬಿಟ್ಟುಬಿಟ್ಟು, ಇಷ್ಟು ದಿನ ಚೆನ್ನಾಗಿದ್ದೀರಿ, ಅವ್ರ ಜೊತೆಗೆ ಚೆನ್ನಾಗೇ ಇರಿ, ಸಾಕು, ಇನ್ಮೇಲೆ ಹೋರಾಟ ಬೇಡ. ನಾ ಮನೆಯಲ್ಲೇ ನಾನು ಬೇಡ್ಕೊಂತೀನಿ, ಆ ಭಗವಂತ ಮಂಜುನಾಥ ಇದ್ದರೆ ನನ್ನ ನಿಮ್ಮ ಮಗಳಿಗೆ ನ್ಯಾಯ ಕೊಡ್ಸಪ್ಪ, ಅವ್ರು ಮಾಡಿರೋರು ಎಕ್ಕುಟ್ಟು ಹಾಳಾಗಿ ಹೋಗ್ಲಪ್ಪ ಅಂತಂದೇಳಿ ನಿಮ್ಮ ಮನೆಯಲ್ಲೇ ಕುಂತ್ಕೊಂಡು ದೇವರಿಗೆ ಕೈ ಮುಗಿದು ನೀವು ಇವರು ಅವ್ರ ಜೊತೆಗೆ ಕೈ ಜೋಡಿಸೋದು ಬಿಟ್ಬಿಡಿ, ಅವ್ರ ಜೊತೆ ಚೆನ್ನಾಗಿರಿ, ಯಾಕಂದ್ರೆ ಊರಲ್ಲಿರೋದು. ಅದರಿಂದ ಇಂಥ ಈಗ ಇವರು ಯಾರು ನಿಮ್ಮ ಜೊತೆ ಕೈ ಜೋಡಿಸಲ್ಲ. ಇವರು ಬರಬೇಕಾಗಿತ್ತು ಮೊನ್ನೆ ಉಪಮುಖ್ಯಮಂತ್ರಿಗಳಿಗೆ ಮನವಿ ಕೊಡಬೇಕಾದ್ರೆ ಇವರೆಲ್ಲ ಬರಬೇಕಾಗಿತ್ತು, ಬರಲಿಲ್ಲ, ಗೊತ್ತಾಯ್ತಾ? ಇವತ್ತು ನಮಗೆ ಶತ್ರುಗಳು ಯಾರಂದ್ರೆ ನಮ್ಮವರೇ. ನಮ್ಮನ್ನು ಸಾಯಿಸೋಕ್ಕೆ ಯಾರೋ ಪಾಕಿಸ್ತಾನದಿಂದನೋ ಅಫ್ಘಾನಿಸ್ತಾನದಿಂದನೋ ಇಲ್ಲ ಚೈನಾದಿಂದನೋ ಯಾರೋ ಬಂದು ನಮ್ಮನ್ನು ಸಾಯಿಸಲ್ಲಮ್ಮ, ನಮ್ಮವರೇನೆ, ನಮ್ಮ ಪಕ್ಕದ ಮನೆಯವರೇನೆ, ನಮ್ಮವರೇನೆ ನಮ್ಮನ್ನು ಹೊಡೆದು ಹೊಡೆದು ಸಾಯಿಸ್ತಾರೆ. ಅದಕ್ಕೆ ಉದಾಹರಣೆಗಳು ಬೇಕಾದಷ್ಟಿವೆ. ನಿನ್ನೆ ಮೊನ್ನೆ ಸತ್ತು ಕೊಲೆ ಮಾಡಿರೋರಿಗೂ ನ್ಯಾಯ ಸಿಕ್ಕಿಲ್ಲಮ್ಮ, 13 ವರ್ಷ ಆಯಿತು. ಇದು ದಯವಿಟ್ಟು ತಪ್ಪು ತಿಳ್ಕೋಬೇಡಿ, ಯಾಕಂದರೆ ಇವತ್ತಿನ ಘಟನೆಗಳನ್ನು ನೋಡ್ತಾ ಇದ್ದರೆ ಆ ಥರ ಅನ್ನಿಸ್ತಾ ಇದೆ. ಅದರಿಂದ ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ್ ಮಾಡದೆ, ನಿಮ್ಮ ಸಮಯನ ಹಾಳು ಮಾಡ್ಕೊಳ್ಳದೆ, ನಿಮ್ಮ ಆರೋಗ್ಯನ ಕೆಡಿಸ್ಕೊಳ್ಳದೆ, ದಯವಿಟ್ಟು ಮನೇಲಿ ಕೂತ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡಿ, ಇರುವಷ್ಟು ದಿನ ನೆಮ್ಮದಿಯಾಗಿರಿ. ಯಾಕಂದರೆ ಇವು ಬೇಡ, ಇವೆಲ್ಲ ಸುಮ್ಮನೆ, ಇವರೆಲ್ಲ ಡೋಂಗಿಗಳು, ಇವರೆಲ್ಲ ಡೋಂಗಿಗಳೇ. ನ್ಯಾಯ ಅಂತೂ ಸಿಗಲ್ಲ. ನ್ಯಾಯ ಸಿಗಂಗಿದ್ರೆ ಯಾವಾಗ ಇಷ್ಟು ದಿನ ಬೇಕಾಗಿತ್ತೇನಮ್ಮ? ನ್ಯಾಯ ಸಿಗಂಗಿದ್ರೆ ಇಷ್ಟು ದಿನ ಬೇಕಾಗಿತ್ತೇನಮ್ಮ? ಇವ್ರ ಹತ್ರ ಖಾಲಿ ಪೇಪರ್ ತೋರಿಸ್ತಾರಮ್ಮ, ಸಾಕ್ಷಿ ಇದೆ, ಸಾಕ್ಷಿ ಇದೆ, ನಾವು ಕೊಡ್ತೀವಿ, ನಾವು ಕೊಡ್ತೀವಿ, ಬಂದರೆ ಬಂದರೆ. ನಮಗೆಲ್ಲಮ್ಮ ಸಾಕ್ಷಿ ಕೊಡಬೇಕಾಗಿರೋದು, ಸಾಕ್ಷಿ ಕೊಡಬೇಕಾಗಿರೋದು ನಮಗಲ್ಲಮ್ಮ, ಕೋರ್ಟ್ಗಮ್ಮ ಕೊಡಬೇಕಾಗಿರೋದು. ಅಮ್ಮ ದಯವಿಟ್ಟು ನಮಸ್ಕಾರ, ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಊರಿಗೆ ಬರೋಕ್ಕಾಗಲ್ಲ. ಅದರಿಂದ ಈ ವಿಡಿಯೋ ಮುಖಾಂತರ ನಿಮಗೆ ಹೇಳ್ತಾ ಇದ್ದೀನಿ. ನಮಸ್ಕಾರ, ಒಳ್ಳೆಯದಾಗಲಿ. ಜೈ ಮಂಜುನಾಥ ಸ್ವಾಮಿ. ಇವರಿಗೆ ಈ ಥರ ಹಲ್ಕಟ್ಟು ಕೆಲಸ ಮಾಡಿರೋರಿಗೆ ಒಳ್ಳೆ ಶಿಕ್ಷೆ ಕೊಡಪ್ಪ ಅಂತಂದೇಳಿ ನಾನು ಮಂಜುನಾಥ ಸ್ವಾಮಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.